ಏನು ಕಳೆದ ಹಲವಾರು ತಿಂಗಳುಗಳಿಂದ ಧರ್ಮಸ್ಥಳ ಶ್ರೀ ಕ್ಷೇತ್ರ ಹಾಗೂ ಹೆಗ್ಗಡೆಯವರ ಕುಟುಂಬದ ವಿರುದ್ಧ ಒಂದು ಷಡ್ಯಂತ್ರ ನಡೀತಾ ಬರ್ತಾ ಇದೆ. ಅದೆಲ್ಲವೂ ಕೂಡ ಈಗ ಎಸ್ ಐ ಟಿ ತನಿಖೆ ಹಾಗೂ ಮಾಧ್ಯಮದಲ್ಲಿ ಬಿತ್ತರವಾಗ್ತಾ ಇರೋಂಥ ವರದಿಗಳು ನೋಡ್ತಾ ಇದ್ರೆ ಭಾಳ ಒಂದು ಷಡ್ಯಂತ್ರ ನಡೆದಿರೋವಂಥದ್ದು ಕಾಣ್ಬರ್ತಾ ಇದೆ. ಹೀಗಾಗಿ ಈಗ ನಿನ್ನೆ ಒಬ್ಬರು ಅರೆಸ್ಟ್ ಕೂಡ ಆಗಿದೆ. ದಿನನಿತ್ಯ ಏನು ಕಳೆದ ಹಲವಾರು ತಿಂಗಳಿಂದ ಹಿಂದೂಗಳು ಹಾಗೂ ಹಿಂದೂ ಪವಿತ್ರ ಕ್ಷೇತ್ರಗಳ ವಿರುದ್ಧ ಒಂದು ಕೇವಲವಾಗಿ ಮಾತಾಡೋವಂಥದ್ದು, ಎಲ್ಲೋ ಅಜ್ಞಾತ ಸ್ಥಳದಲ್ಲಿ ಕೂತಂತ ಅನ್ಯಮತೀಯ ಒಬ್ಬ ಎಂ ಡಿ ಸಮೀರ್ ಅನ್ನೋನು ಎಲ್ಲಿಂದ ಬಂದವನು ಅಂತ ಗೊತ್ತಿಲ್ಲ, ಅವ್ನು ಎಲ್ಲಿ ಅವನು ಅಂತ ಗೊತ್ತಿಲ್ಲ, ಕೂತ್ಕೊಂಡು ಯೂಟ್ಯೂಬ್ ವಿಡಿಯೋ ಮಾಡಿಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಅದಕ್ಕೆ ಒಂದಷ್ಟು ಜನ ಈಗ ಕೇರಳದಿಂದ ಜನಾರ್ದನ್ ರೆಡ್ಡಿ ಅವ್ರು ಹೇಳಿರೋಂಗೆ ಶಶಿಕಾಂತ್ ಸೆಂದಿಲ್ ಅನ್ನೋರು ಇದಕ್ಕೆಲ್ಲ ಕುಮ್ಮಕ್ಕು ನೀಡಿರೋದು ಅಂತ. ಅದ್ರ ಜೊತೆ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಇ ಡಿ ತನಿಖೆ ಆಗಬೇಕು ಇದಕ್ಕೆ ವಿದೇಶಿ ಫಂಡ್ಗಳ ಬಗ್ಗೆ ಅಂತೇಳಿ ಹೇಳಿದ್ದಾರೆ. ನೋಡ್ತಾ ಇದ್ರೆ ಇದು ಮೇಲ್ನೋಟಕ್ಕೇನೆ ಬಹಳ ಒಂದು ದೊಡ್ಡ ಷಡ್ಯಂತ್ರ ಹಿಂದೂ ಧರ್ಮದ ವಿರುದ್ಧ ಮಾಡ್ತಾ ಇರೋ ಹಂಗೆ ಕಾಣ್ತಾ ಇದೆ. ಹಾಗಾಗಿ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಇಲ್ಲೊಂದು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರದಲ್ಲಿ ಒಂದು ಸರ್ಕಾರ ಇದೆಯಾ ಅನ್ನೋದೇ ಒಂದು ರೀತಿ ನಮಗೆ ಅನುಮಾನ ಮೂಡ್ತಾ ಇದೆ. ಗೃಹ ಮಂತ್ರಿಗಳು ಇದಕ್ಕೆ ಉತ್ತರ ಕೊಡಬೇಕು. ಪ್ರತಿನಿತ್ಯ ಯಾವುದೇ ಸಾಕ್ಷಿ ಇಲ್ಲದೆ ಆರೋಪ ಮಾಡ್ತಾ ಇದ್ರು, ತಾವು ಹೇಗೆ ಕೂ ಸುಮ್ಮನೆ ಕೂತಿದ್ದೀರಿ ಅನ್ನೋದು ನಿಜವಾಗ್ಲೂ ಪ್ರಶ್ನೆ. ತಾವೇನಾದ್ರು ನಿದ್ದೆ ಮಾಡ್ತಾ ಇದ್ದೀರಾ ಅನ್ನೋದು ಕೂಡ ನಾವು ಯೋಚಿಸ್ತಾ ಇದ್ದೀವಿ. ದಯಮಾಡಿ ಆ ರೀತಿ ನಿದ್ದೆಯಿಂದ ದಯಮಾಡಿ ಎದೊಳ್ಳಿ, ಹಿಂದೂಗಳ ಪವಿತ್ರ ಕ್ಷೇತ್ರಗಳನ್ನ ರಕ್ಷಿಸಿ. ಇಲ್ದೇರೆ ಕಾಂಗ್ರೆಸ್ನವ್ರಿಗೆ ನೇರವಾಗಿ ಹೇಳ್ತೀನಿ, ಏನೋ ಈ ಬಾರಿ ನೀವು ಅಧಿಕಾರಕ್ಕೆ ಬಂದಿದ್ದೀರಾ, ಇದು ಶಾಶ್ವತ ಅಲ್ಲ. ಹಿಂದೂಗಳಿದ್ರೆ ನಿಮ್ಮನ್ನ ನಿಮ್ಮ ಪಕ್ಷವನ್ನ ನಿರ್ನಾಮ ಮಾಡ್ತೀವಿ ನಾವು ನಮ್ಮ ಹಿಂದೂ ಧರ್ಮದ ವಿರುದ್ಧ ಹೋದ್ರೆ ಅನ್ನೋ ಎಚ್ಚರಿಕೆಯನ್ನ ನಾವಿವತ್ತು ಈ ವೇದಿಕೆ ಮೂಲಕ ಕೊಡ್ತಾ ಇದ್ದೀವಿ.